2003 ಮತ್ತು 2009ರ ನಡುವೆ ಸುಮಾರು 6 ವರ್ಷಗಳ ಕಾಲ ಹೆಚ್ಚಾಗಿ ಕರಾವಳಿ ಭಾಗದ 20ರಷ್ಟು ಅವಿವಾಹಿತ ಮಹಿಳೆಯರು ಹಾಸನ, ಬೆಂಗಳೂರು, ಮೈಸೂರು ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಪಬ್ಲಿಕ್ ಟಾಯ್ಲೆಟ್ಗಳಲ್ಲಿ ಮೃತಪಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗ್ತಾರೆ. ಮೃತದೇಹಗಳು ಪತ್ತೆಯಾದ ಟೈಮ್ ಲೈನ್ನಲ್ಲಿ ವ್ಯತ್ಯಾಸವಿದ್ದರೂ ಆ ಅಷ್ಟು ಮಹಿಳೆಯರ ಮೃತದೇಹದಲ್ಲಿ ಒಂದು ಸಾಮ್ಯತೆ ಇತ್ತು. ಎಲ್ಲರೂ ಚಂದದ ಸೀರೆಯನ್ನುಟ್ಟು ಹಣೆಗೆ ಕುಂಕುಮವನ್ನಿಟ್ಟು ಮದುವೆಗೆ ತಯಾರಾದ ಮಧುಮಗಳ ಹಾಗಿದ್ರು. ಮತ್ತೊಂದು ಕಡೆ ಕರಾವಳಿಯಲ್ಲಿ ಸಂಘ ಪರಿವಾರ ಇದೇ ವಿಚಾರ ಮುಂದಿಟ್ಟು ಈ ಮಹಿಳೆಯರ ನಾಪತ್ತೆಯ ಹಿಂದೆ ಇರೋದು ಲವ್ ಜಿಹಾದ್ ಅಂತ ಪ್ರತಿಭಟನೆ ಮಾಡುತ್ತೆ. ಆದರೆ ಆಶ್ಚರ್ಯವೇನೆಂದ್ರೆ ಬೇರೆ ಬೇರೆ ಸ್ಥಳಗಳಲ್ಲಿ ವಿಭಿನ್ನ ಸಂದರ್ಭಗಳಲ್ಲಿ ಮೃತಪಟ್ಟಿದ್ದ, ಪರಸ್ಪರ ಪರಿಚಯವೇ ಇಲ್ದಿದ್ದ ಈ ಮಹಿಳೆಯರಲ್ಲಿ ಕೆಲವರ ಮೊಬೈಲ್ ಫೋನ್ನಿಂದ ಮತ್ತೊಬ್ಬ ಸಂತ್ರಸ್ತೆಯ ಫೋನ್ಗೆ ಕರೆ ಹೋಗಿತ್ತು. ಒಂದು ಕಡೆ ಮಹಿಳೆಯರು ನಾಪತ್ತೆಯಾಗ್ತಾ ಇದ್ರೆ ಕರಾವಳಿಯಲ್ಲಿ ಲವ್ ಜಿಹಾದ್ ಎನ್ನುವ ಸುಳ್ಳನ್ನ ಹೋರಾಟದ ಹೆಸರಿನಲ್ಲಿ ಬೀದಿಗೆ ತರಲಾಗಿತ್ತು. ಆದರೆ ಹೆಚ್ಚಿನ ಪ್ರಕರಣಗಳಲ್ಲಿ ಅಪರಿಚಿತ ಶವ ಎಂದು ಪೊಲೀಸರು ಗುರುತಿಸಿದ್ದ ಈ ಮಹಿಳೆಯರ ಹತ್ಯೆಯ ಹಿಂದೆ ಇದ್ದದ್ದು ಒಬ್ಬನೇ ಒಬ್ಬ. ಆತ ಯಾರು ಅಂತ ಹೇಳ್ತೀವಿ ಕೇಳಿ. 2009ರ ಸಂದರ್ಭ ಕರ್ನಾಟಕದ ಕರಾವಳಿ ಭಾಗವು ಕೋಮು ರಾಜಕಾರಣದ ಬಲಿಪಶುವಾಗಿತ್ತು. ಅದರ ಹಿಂದಿನ ವರ್ಷವಷ್ಟೇ ಸಂಘ ಪರಿವಾರದ ಕಾರ್ಯಕರ್ತರು ಚರ್ಚ್ ಮೇಲೆ ದಾಳಿ ನಡೆಸಿದರು. ಈ ಘಟನೆ ರಾಷ್ಟ್ರಾದ್ಯಂತ ಸುದ್ದಿಯಾಗಿತ್ತು. ಒಂದು ಸಣ್ಣ ಘಟನೆ ಆದರೂ, ಅಂದ್ರೆ ಒಂದು ಕಡ್ಡಿ ಅಲ್ಲಾಡಿದರೂ ಕೂಡ ಕೋಮು ಗಲಭೆಯಿಂದಲೇ ಮುಕ್ತಾಯವಾಗ್ತಾ ಇತ್ತು. ಇಂತಹ ಸಂದರ್ಭದಲ್ಲೇ ಬಂಟ್ವಾಳ ತಾಲೂಕಿನ ಮಾಣಿ ಸಮೀಪದ ಸಣ್ಣ ಊರಿನ ಯುವತಿಯೊಬ್ಬಳು ನಾಪತ್ತೆಯಾಗೋದು. ಇದು ಸಂಘ ಪರಿವಾರದ ಗಮನಕ್ಕೆ ಬಂದು ಗಮನವು ಗುಮಾನಿಯಾಗಿ ಬದಲಾಗುತ್ತೆ. ಯಾರೋ ಮುಸ್ಲಿಂ ಯುವಕರು ಹಿಂದೂ ಯುವತಿಯನ್ನ ಅಪಹರಣ ಮಾಡಿದ್ದಾರೆ ಎಂದೆಲ್ಲ ಮಾತುಗಳು ಕೇಳಿ ಬರೋದಕ್ಕೆ ಪ್ರಾರಂಭವಾಯಿತು. ಈ ಸಂದರ್ಭದಲ್ಲಾಗಿತ್ತು ಕೇರಳದಲ್ಲಿ ಪಾದ್ರಿಯೊಬ್ಬರು ಮುಸ್ಲಿಮರು ಕ್ರಿಶ್ಚಿಯನ್ನರನ್ನ ಮದುವೆಯಾಗಿ ಅವರನ್ನ ಲವ್ ಜಿಹಾದ್ ಮಾಡ್ತಾ ಇದ್ದಾರೆ ಎಂಬ ಹೇಳಿಕೆ ನೀಡಿದ್ದು. ಇದೇ ಪಾದ್ರಿಯ ಹೇಳಿಕೆಯನ್ನ ಎರವಲು ಪಡೆದುಕೊಂಡ ಸಂಘ ಪರಿವಾರ ಬಂಟ್ವಾಳದ ಯುವತಿಯ ನಾಪತ್ತೆಯ ಜೊತೆ ಕನೆಕ್ಟ್ ಮಾಡುತ್ತೆ. ಕರಾವಳಿಯಲ್ಲಿ ಲವ್ ಜಿಹಾದ್ ಎಂಬ ಹೆಸರನ್ನ ಸಮರ್ಪಕವಾಗಿ ಬಳಸುತ್ತೆ. ಪ್ರತಿಭಟನೆಗಳು ನಡೆಯುತ್ತೆ. ಒಂದು ಲೆಕ್ಕದಲ್ಲಿ ಮುಸ್ಲಿಮರನ್ನ ಗುರಿಯಾಗಿಸಿ ಸಂಘ ಪರಿವಾರ ಪ್ರತಿಭಟನೆ ನಡೆಸಿದ್ರೂ ಪ್ರಕರಣದ ಗತಿ ಬದಲಾಗೋದು ಇಲ್ಲಿಂದಲೇ. ಒಂದು ಕಡೆ ಪ್ರತಿಭಟನೆಗಳು ಹೆಚ್ಚಾಗ್ತಾ ಇದ್ದಂತೆ ಪೊಲೀಸರಿಗೆ ಒತ್ತಡ ಕೂಡ ಜಾಸ್ತಿ ಆಗುತ್ತೆ. ಈ ಕೇಸ್ ಹಿಂದೆ ಬಿದ್ದ ಪೊಲೀಸರು ಮಾಡಿದ ಮೊದಲ ಕೆಲಸ ನಾಪತ್ತೆಯಾದ ಯುವತಿಯ ಫೋನ್ ಕಾಲನ್ನು ಟ್ರೇಸ್ ಮಾಡಿತು. ಆಕೆಯ ಮನೆಯಲ್ಲಿದ್ದ ಲ್ಯಾಂಡ್ ಫೋನ್ಗೆ ಕರೆಗಳು ಬರ್ತಾ ಇದ್ದದ್ದು ಮತ್ತು ಯುವತಿ ಕಾಲ್ ಮಾಡ್ತಾ ಇದ್ದ ನಂಬರನ್ನ ಪೊಲೀಸರು ಕಲೆಕ್ಟ್ ಮಾಡ್ತಾರೆ. ಈ ವೇಳೆ ಒಂದು ನಿರ್ದಿಷ್ಟ ನಂಬರ್ಗೆ ಯುವತಿಯ ಫೋನ್ನಿಂದ ಕರೆ ಹೋಗಿತ್ತು ಮತ್ತು ಆ ಕಡೆಯಿಂದಲೂ ಕರೆ ಬಂದಿತ್ತು. ಈ ನಂಬರ್ನ ಜಾಡು ಹಿಡಿದು ಪೊಲೀಸರು ಸೀದಾ ಹೋದದ್ದು ಮಡಿಕೇರಿಗೆ. ಆ ಯುವತಿಗೆ ಪದೇ ಪದೇ ಕಾಲ್ ಮಾಡ್ತಾ ಇದ್ದ ಆ ನಂಬರ್ ಯಾರದು ಅಂದ್ರೆ ಮಡಿಕೇರಿಯ ಶ್ರೀಧರ್ ಎಂಬುವರಿಗೆ ಸೇರಿತು. ಹಾಗಾದ್ರೆ ಈ ಪ್ರಕರಣದ ಹಿಂದೆ ಇರೋದು ಶ್ರೀಧರ್ ಹೌದಾ ಅಂತ ಪೊಲೀಸರು ವಿಚಾರಣೆ ನಡೆಸಿದಾಗ ಈ ಫೋನ್ ಶ್ರೀಧರ್ ಅವರದ್ದಲ್ಲ, ಬದಲಾಗಿ ಅವರ ತಂಗಿ ಕಾವೇರಿಯದ್ದು ಅಂತ ಗೊತ್ತಾಗತ್ತೆ. ವಿಚಿತ್ರ ಅಂದ್ರೆ ಕಾವೇರಿ ಕೂಡ ಮಾಣಿಯ ಯುವತಿಯ ಹಾಗೆ ನಾಪತ್ತೆಯಾದವಳು, ಮತ್ತೆ ಪತ್ತೆಯಾಗಿರಲಿಲ್ಲ. 2009ರ ಮಾರ್ಚ್ ತಿಂಗಳಲ್ಲಿ ಕಾವೇರಿ ಮಡಿಕೇರಿಯಿಂದ ಕಾಣೆಯಾಗಿದ್ಲು.
ಹಲವು ದಿನಗಳು ಕಳೆದಿದ್ರೂ ಆಕೆಯ ಕುರಿತು ಯಾವುದೇ ಮಾಹಿತಿ ಇರಲಿಲ್ಲ. ಒಬ್ಬ ಯುವತಿಯ ನಾಪತ್ತೆ ಪ್ರಕರಣದ ಬೆನ್ನು ಹತ್ತಿದ ಪೊಲೀಸರಿಗೆ ಮಡಿಕೇರಿಯ ಯುವತಿಯು ನಾಪತ್ತೆಯಾಗಿದ್ದಾಳೆ ಅನ್ನೋದು ಮತ್ತೂ ಶಾಕ್ ಕೊಡುತ್ತೆ. ಅದರ ಜೊತೆಗೆ ಇಬ್ಬರು ಸಂತ್ರಸ್ತೆಯರಿಗೆ ಪರಸ್ಪರ ಪರಿಚಯ ಇಲ್ಲದೇ ಇದ್ರೂ ಕಾಲ್ ಹೋದದ್ದಾದರೂ ಹೇಗೆ ಎನ್ನುವ ಸಂಶಯವೂ ಮೂಡುತ್ತೆ. ಕಾವೇರಿಯ ಕಾಲ್ ರೆಕಾರ್ಡ್ಸ್ಗಳನ್ನು ಪರಿಶೀಲನೆ ಮಾಡಿದಾಗ ಎರಡು ನಂಬರ್ಗಳಲ್ಲಿ ಹೆಚ್ಚಾಗಿ ಆಕೆಗೆ ಕಾಲ್ ಬಂದಿರೋದು ಪೊಲೀಸರ ಗಮನಕ್ಕೆ ಬರುತ್ತೆ. ಒಂದು ಪುತ್ತೂರಿನ ವಿನುತಾ, ಇನ್ನೊಂದು ಕಾಸರಗೋಡಿನ ಪುಷ್ಪ. ಇವರಿಬ್ಬರನ್ನ ಹುಡುಕಿ ಪೊಲೀಸರು ಮತ್ತೆ ಹೋದಾಗ ಮತ್ತೆ ಶಾಕ್ ಕಾದಿರತ್ತೆ. ಈ ಇಬ್ಬರು ಯುವತಿಯರು ಈಗಾಗಲೇ ಮಿಸ್ಸಿಂಗ್ ಆದವರು. ಅಟ್ this point ಒಬ್ಬ ಯುವತಿಯ ನಾಪತ್ತೆಯ ಜಾಡು ಹಿಡಿದ ಪೊಲೀಸರಿಗೆ ಇದು ಒಬ್ಬ ಯುವತಿಗೆ ಸಂಬಂಧಪಟ್ಟ ಪ್ರಕರಣ ಅಲ್ಲ, ಸರಣಿ ಪ್ರಕರಣಗಳು ಇದಕ್ಕೆ ಅಂಟಿಕೊಂಡಿದೆ ಮತ್ತು ಇದರ ಹಿಂದೆ ದೊಡ್ಡ ಜಾಲವೇ ಇರಬಹುದು ಎನ್ನುವ ಸಂಶಯ ತನಿಖಾ ತಂಡಕ್ಕೆ ಮೂಡುತ್ತೆ. ಒಂದು ಕೇಸ್ನ ಹಿಂದೆ ಹೋಗಿದ್ದ ತನಿಖಾ ತಂಡಕ್ಕೆ ಸಿಕ್ಕಿದ್ದು ಕಗ್ಗಂಟಾದ ಚಕ್ರವ್ಯೂಹದ ಸುಳಿಗಳು. ಕೂಡಲೇ ರಾಜ್ಯದ ಎಲ್ಲ ಪೊಲೀಸ್ ಠಾಣೆಗಳ ಮೊರೆ ಹೋದ ತನಿಖಾ ತಂಡ ಮಿಸ್ಸಿಂಗ್ ಕೇಸ್ಗಳ ಫೈಲ್ಗಳನ್ನು ನೀಡುವಂತೆ ಕೇಳಿಕೊಳ್ಳುತ್ತೆ. ಸಿಕ್ಕ ವರದಿಗಳನ್ನೆಲ್ಲ ಪರಿಶೀಲನೆ ಮಾಡಿದ ಪೊಲೀಸರಿಗೆ ಈ ಪ್ರಕರಣದಂತೆಯೇ ಇರುವ ಇನ್ನೂ ಹೆಚ್ಚಿನ ಪ್ರಕರಣಗಳು ಸಿಗುತ್ತಾ ಹೋಗುತ್ತೆ. ಮಿಸ್ಸಿಂಗ್ ಆಗಿ ಟಾಯ್ಲೆಟ್ಗಳಲ್ಲಿ ಡೆಡ್ ಬಾಡಿ ಸಿಕ್ಕ ಮಹಿಳೆಯರ ಕಾಲ್ ರೆಕಾರ್ಡ್ಸ್ಗಳನ್ನ ತನಿಖೆ ಮಾಡುವಾಗ ಬಹುತೇಕ ಮಹಿಳೆಯರಿಗೆ ಒಂದೇ IMEI number ಹೊಂದಿರುವ ಸೆಲ್ ಫೋನ್ನಿಂದ ಕರೆ ಹೋಗಿದೆ ಎಂಬುದು ಗೊತ್ತಾಗುತ್ತೆ. ಈ ಹಂತದಲ್ಲಿ ಆ ಫೋನ್ ಯಾರದ್ದು, ಅದನ್ನು ಬಳಸ್ತಾ ಇರುವವರು ಯಾರು ಅನ್ನೋದು ಮುಂದಿನ ಪ್ರಶ್ನೆಯಾಗುತ್ತೆ. ಈ ಫೋನ್ ಯಾರದ್ದು ಅಂತ ತನಿಖೆ ಮಾಡುವ ವೇಳೆ ದಕ್ಷಿಣ ಕನ್ನಡ ಜಿಲ್ಲೆಯ ವ್ಯಕ್ತಿಯೋರ್ವರಲ್ಲಿ ಈ ಮೊಬೈಲ್ ಪತ್ತೆಯಾಗುತ್ತೆ. ಇನ್ನೇನು ಪಾತಕಿ ಸಿಕ್ಕಿದ ಅಂತ ಪೊಲೀಸರು ನಿಟ್ಟುಸಿರುವ ವೇಳೆ ಆ ವ್ಯಕ್ತಿ ಒಂದು ಮಾತು ಹೇಳ್ತಾರೆ. ಸರಿ, ಮೊಬೈಲ್ ನಂದಲ್ಲ, ಇದು ನನ್ನ ಸಂಬಂಧಿ ಮೋಹನ್ ಕುಮಾರ್ನದ್ದು. ಈ ಮೋಹನ್ ಕುಮಾರ್ ಯಾರು ಗೊತ್ತಾ? ಶಾಲೆಯೊಂದರಲ್ಲಿ PT master ಆಗಿದ್ದ ಮೋಹನ್ ಆ ನಂತರ ಊರಿಗೆ ಪರಿಚಯವಾಗಿದ್ದು Cyanide Mohan ಅಂತ. 2009ರಲ್ಲಿ ದೇರಳಕಟ್ಟೆಯಲ್ಲಿ ಟೈಲರ್ ಕೆಲಸ ಮಾಡ್ತಾ ಇದ್ದ ಸುಮಿತ್ರಾ ಎಂಬ ಮಹಿಳೆ ಮಾಣಿ ಸಮೀಪದ ಊರಿನ ಯುವತಿ ಮತ್ತು ಮೋಹನ್ ಕುಮಾರ್ BC road bus ನಿಲ್ದಾಣದಲ್ಲಿ ಬಸ್ ಏರಿ ಹೋಗ್ತಾ ಇರೋದನ್ನ ನೋಡಿದ್ರು. ಈ ಸುಮಿತ್ರಾ ವಿಚಾರ ಇಲ್ಲಿ ಯಾಕೆ ಬಂತು ಅಂದ್ರೆ, ಆಕೆಯನ್ನೇ ಬಳಸಿಕೊಂಡು ಪೊಲೀಸರು ಸಯನೈಡ್ ಮೋಹನ್ಗೆ ಬಲೆ ಹೂಡುವ ಪ್ಲಾನ್ ಹಾಕಿದ್ರು. 2005ರಲ್ಲಿ ಈ ಮಹಿಳೆಯನ್ನು ನಾನು ನನ್ನ ಮದುವೆ ಆಗ್ತೇನೆ ಅಂತ ಇದೇ ಮೋಹನ್ ಪುಸಲಾಯಿಸಿದ್ದ. ಆದರೆ ಆಕೆ ತಿರಸ್ಕರಿಸಿದ್ದ ಕಾರಣ ಆಕೆ ಬದುಕುಳಿದಿದ್ಳು. ಒಂದು ಹಂತದಲ್ಲಿ ಪ್ರಕರಣದ ಬಗ್ಗೆ ಎಲ್ಲವೂ ಕ್ಲಿಯರ್ ಆಗ್ತಾ ಬಂದಿತ್ತು. ಈ ಸಂದರ್ಭ ಸಯನೈಡ್ ಮೋಹನ್ಗೆ ಸುಮಿತ್ರಾಳಿಂದ ಕರೆ ಮಾಡಿಸಿ ಆತನನ್ನ ಬಸ್ ನಿಲ್ದಾಣಕ್ಕೆ ಬರಲು ಹೇಳುವಂತೆ ಪೊಲೀಸರು ಹೇಳ್ತಾರೆ. 2009ರ ಅಕ್ಟೋಬರ್ 21ರಂದು ತನ್ನ ಮುಂದಿನ ಟಾರ್ಗೆಟ್ ಅನ್ನು ಹುಡುಕಿಕೊಂಡು ಬಂದಿದ್ದ ಮೋಹನ್ ಬಸ್ ಸ್ಟ್ಯಾಂಡ್ ತಲುಪ್ತಾ ಇದ್ದ ಹಾಗೆ ಮಫ್ತಿಯಲ್ಲಿದ್ದ ಪೊಲೀಸರು ಕೂಡಲೇ ಆತನನ್ನ ಬಂಧಿಸ್ತಾರೆ. ಬಂಧಿಸಿದ ನಂತರ ಆತನಿಂದ 8 ಸೈನೈಡ್ ಟ್ಯಾಬ್ಲೆಟ್ಗಳು, 4 ಮೊಬೈಲ್ ಫೋನ್ಗಳು ಮತ್ತು ಮಾಣಿಯ ಯುವತಿಗೆ ಸಂಬಂಧಿಸಿದ ಚಿನ್ನವನ್ನ ಪೊಲೀಸರು ಪತ್ತೆ ಹಚ್ಚುತ್ತಾರೆ. ಸಂಘ ಪರಿವಾರದ ಲವ್ ಜಿಹಾದ್ ಪ್ರತಿಭಟನೆಯ ಒತ್ತಡಕ್ಕೆ ಮಾಣಿಯ ಯುವತಿಯ ಪ್ರಕರಣ ಓಪನ್ ಆಗಿ ಮೋಹನ್ನನ್ನ ಬಂಧಿಸಲಾಯಿತಾದರೂ ಪೊಲೀಸರು ಇನ್ನೂ 17 ಮಿಸ್ಸಿಂಗ್ ಕೇಸ್ಗಳನ್ನ ಓಪನ್ ಮಾಡ್ತಾರೆ. ಪೊಲೀಸ್ ಇಲಾಖೆಯಲ್ಲಿ ಆಗ ASP ಆಗಿದ್ದ ಚಂದ್ರಗುಪ್ತ ಮತ್ತು ಸಬ್ ಇನ್ಸ್ಪೆಕ್ಟರ್ ನಂಜುಂಡೇಗೌಡ ಪ್ರಕರಣದ ಆರಂಭಿಕ ತನಿಖೆಯನ್ನು ನಡೆಸಿದರು. ನಂತರ ಪ್ರಕರಣವನ್ನ CIDಗೆ ಹಸ್ತಾಂತರ ಮಾಡಲಾಯಿತು. ಮೋಹನ್ ಒಬ್ಬೊಬ್ಬ ಯುವತಿಯನ್ನು ಒಂದೊಂದು ವೇಷದಲ್ಲಿ, ಒಂದೊಂದು ಹೆಸರಿನಲ್ಲಿ, ಬೇರೆ ಬೇರೆ ರೀತಿಯಲ್ಲಿ ಪರಿಚಯ ಮಾಡಿಕೊಂಡು ಬಳಿಕ ಕೊಲೆ ಮಾಡ್ತಾ ಇದ್ದ. ಯುವತಿ ಯಾವ ಜಾತಿಯವಳೆಂದು ನೋಡಿಕೊಂಡು ಅದೇ ಜಾತಿಯ ಹೆಸರಿನಲ್ಲಿ ತನ್ನನ್ನು ಪರಿಚಯಿಸ್ತಾ ಇದ್ದ. ಒಮ್ಮೆ ಸುಂದರ್ ರೈ, ಇನ್ನೊಮ್ಮೆ ಆನಂದ, ಇನ್ನೊಮ್ಮೆ ಸುಧಾಕರ ಕುಲಾಲ್, ಸುಧಾಕರ ಆಚಾರ್ಯ, ಶಶಿಧರ ಪೂಜಾರಿ, ಹೀಗೆ 10 ಹಲವು ಹೆಸರುಗಳು. ಸೈನೈಡ್ ಮೋಹನ್ನ ಎಲ್ಲ ಪ್ರಕರಣಗಳಲ್ಲೂ ಆತ ಟಾರ್ಗೆಟ್ ಮಾಡ್ತಾ ಇದ್ದದ್ದು ವಯಸ್ಸಾದರೂ ಮದುವೆಯಾಗದ ದಕ್ಷಿಣ ಕನ್ನಡ, ಕಾಸರಗೋಡಿನ ಯುವತಿಯರನ್ನ. ಇವರನ್ನ ಮಾತಿನಿಂದ ಮಂಗ ಮರಳು ಮಾಡಿ ಅವರದ್ದೇ ಜಾತಿಯ ಹೆಸರನ್ನಿಟ್ಟುಕೊಂಡು ತಾನು ಸರ್ಕಾರಿ ನೌಕರ, ನನಗೆ ಯಾವುದೇ ವರದಕ್ಷಿಣೆ ಕೊಡುವ ಅಗತ್ಯವಿಲ್ಲ ಎಂದೆಲ್ಲ ಸುಳ್ಳು ಹೇಳ್ತಾ ಇದ್ದ. ಇದನ್ನ ನಂಬಿದ ಯುವತಿಯರು ಬೇಗನೆ ಈತನ ಬಲೆಗೆ ಬೀಳ್ತಾ ಇದ್ರು. ಇಲ್ಲಿ ಒಬ್ಬೊಬ್ಬ ಯುವತಿಯರದ್ದು ಒಂದೊಂದು ಕಥೆ. ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ, ಯೌವನ ಕಳೆದರೂ ಮದುವೆಯಾಗದೆ ಕೆಲಸಕ್ಕೆ ಹೋಗಿ ಕಷ್ಟಪಟ್ಟು ದುಡಿದು ಅದರ ಹಣದಲ್ಲಿ ಒಂದಿಷ್ಟು ಒಡವೆಗಳನ್ನು ಮಾಡಿದ್ದ ಯುವತಿಯರು ಮೋಹನನ ಪ್ರಪೋಸಲ್ ನೋಡಿ ಸಂತೋಷದಿಂದ ಒಪ್ಪಿಕೊಳ್ತಾ ಇದ್ರು. ಮಧುಮಗಳಂತೆ ತಯಾರಾಗಿದ್ದ ಆ ಯುವತಿಯರಲ್ಲಿ ಸಾವಿರ ಕನಸುಗಳಿತ್ತು. ಆದರೆ ಆ ಕನಸುಗಳು ಈ ಮೋಹನನ ಸೈನೈಡ್ ವಿಷದಲ್ಲಿ ಸತ್ತೇ ಹೋಗಿದ್ದವು. ಮೃತದೇಹಗಳು ಶೌಚಾಲಯದಲ್ಲಿ ಪತ್ತೆಯಾಗ್ತಾ ಇತ್ತು. ಮೋಹನನ ಮಾತುಗಳನ್ನು ಸಂಪೂರ್ಣವಾಗಿ ನಂಬಿದ ಯುವತಿಯರು ಮೋಹನನೊಂದಿಗೆ ಪರಾರಿಯಾಗ್ತಾರೆ. ಬೆಂಗಳೂರು, ಮೈಸೂರು, ಹಾಸನ ಇಂತಹ ಯಾವುದಾದರೂ ದೂರದ ಸ್ಥಳಕ್ಕೆ ಹೋಗಿ ಅಲ್ಲಿ ಲಾಡ್ಜ್ನಲ್ಲಿ ರೂಮ್ ಮಾಡ್ತಾ ಇದ್ದ. ರಾತ್ರಿ ಅವರೊಂದಿಗೆ ದೈಹಿಕ ಸಂಪರ್ಕ ಬೆಳೆಸಿ ಬೆಳಗ್ಗಿನ ಜಾವ ಮದುಮಗಳಂತೆ ಅಲಂಕಾರ ಮಾಡಿಸಿ ದೇವಸ್ಥಾನಕ್ಕೆಂದು ಲಾಡ್ಜಿನಿಂದ ಕರೆದುಕೊಂಡು ಹೋಗ್ತಾನೆ. ಅಲ್ಲಿಂದ ಆತ ನೇರವಾಗಿ ಹೋಗ್ತಾ ಇದ್ದದ್ದು ಸಾರ್ವಜನಿಕ ಶೌಚಾಲಯಗಳ ಹತ್ರ. ಹೆಚ್ಚಿನ ಪ್ರಕರಣಗಳಲ್ಲಿ ಬಸ್ ನಿಲ್ದಾಣಗಳ ಶೌಚಾಲಯಗಳೇ ಆತನ ಗುರಿಯಾಗಿತ್ತು. ಅಲ್ಲಿ ತಲುಪಿದ ಮೇಲೆ ಗರ್ಭ ನಿರೋಧಕ ಮಾತ್ರೆ ಎಂಬ ಹೆಸರಿನಲ್ಲಿ ಆತ ಸಂತ್ರಸ್ತೆಯರ ಕೈಗೆ ಕೊಡ್ತಾ ಇದ್ದದ್ದು ಸೈನೈಡ್ ಮಾತ್ರೆ. ಅದನ್ನು ಕುಡಿದ ಕೂಡಲೇ ಆ ಯುವತಿಯರು ಸ್ಪಾಟಲ್ಲೇ ಮೃತಪಡ್ತಾ ಇದ್ರು. ಟಾಯ್ಲೆಟ್ಗಳಲ್ಲಿ ಬಿದ್ದುಕೊಂಡು ಸಂತ್ರಸ್ತೆಯರು ಚಡಪಡಿಸ್ತಾ ಇರುವಾಗ ತನ್ನ ಕೆಲಸ ಮುಗಿಸಿ ಚಿನ್ನಾಭರಣ ಎತ್ತಿಕೊಂಡು ಮೋಹನ ಎಸ್ಕೇಪ್ ಆಗ್ತಾ ಇದ್ದ ಅಂತ ಪೊಲೀಸರ ಚಾರ್ಜ್ ಶೀಟ್ ಹೇಳುತ್ತೆ. ಲೇಡೀಸ್ ಹಾಸ್ಟೆಲ್ ಒಂದರಲ್ಲಿ ಅಡುಗೆ ಕೆಲಸ ಮಾಡ್ತಾ ಇದ್ದ ಯುವತಿ ಪುಷ್ಪಾಳನ್ನ ಪರಿಚಯ ಮಾಡಿಕೊಂಡಿದ್ದ ಮೋಹನ. ನಿನ್ನನ್ನು ಮದುವೆಯಾಗ್ತೇನೆ ಅಂತ ಭರವಸೆ ನೀಡಿದವ 3 ಬಾರಿ ಆಕೆಯ ಮನೆಗೂ ಭೇಟಿ ನೀಡಿದ. 2009ರ ಜುಲೈ 8ರಂದು ಸುಳ್ಯದ ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತ ಮನೆಯಿಂದ ಹೊರ ಹೋಗಿದ್ದ ಪುಷ್ಪ ಆನಂತರ ಹಿಂದಿರುಗಲಿಲ್ಲ.
ಮನೆಯವರು ಕಾಲ್ ಮಾಡಿದಾಗ ಮೋಹನ ಫೋನ್ ರಿಸೀವ್ ಮಾಡಿ ಆಕೆ ಉಪ್ಪಾರ್ಪೇಟೆ ಹೋಟೆಲ್ನಲ್ಲಿ ನನ್ನ ಜೊತೆಗಿದ್ದಾಳೆ ಅಂತ ಹೇಳಿದ್ದ. 2009ರ ಜುಲೈ 15ರಂದು ಆಕೆಯನ್ನ ಬೆಂಗಳೂರಿನ ಮೆಜೆಸ್ಟಿಕ್ ಬಸ್ ನಿಲ್ದಾಣಕ್ಕೆ ಕರೆದುಕೊಂಡು ಹೋಗಿದ್ದ. ಬಳಿಕ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ನ ಟಾಯ್ಲೆಟ್ನಲ್ಲಿ ಸೈನೈಡ್ ಮಾತ್ರೆ ಕೊಟ್ಟು ಆಕೆಯನ್ನ ಕೊಂದಿದ್ದ. ಪುಷ್ಪಾ ಮೃತದೇಹ ಟಾಯ್ಲೆಟ್ನಲ್ಲಿ ಪತ್ತೆಯಾಗಿತ್ತು. ಹೋಟೆಲ್ಗೆ ವಾಪಸ್ ಹೋಗಿದ್ದ ಮೋಹನ್ ಚಿನ್ನಾಭರಣವನ್ನ ಬ್ಯಾಗ್ಗೆ ತುಂಬಿಸಿ ಪರಾರಿಯಾಗಿದ್ದ. ಇದು ಪೊಲೀಸ್ ಚಾರ್ಜ್ ಶೀಟ್ನಲ್ಲಿರುವ ಬೆಚ್ಚಿ ಬೀಳಿಸುವ ಮಾಹಿತಿ. ಬಂಟ್ವಾಳ ತಾಲೂಕಿನ ಬಾಳೆಪುಣಿಯ ಮಹಿಳೆಯನ್ನು ಇದೇ ರೀತಿ ಪರಿಚಯ ಮಾಡಿಕೊಂಡಿದ್ದ ಮೋಹನ್ 2005ರ ಆಗಸ್ಟ್ 20ರಂದು ಬಿಸಿ ರೋಡ್ನ ಬಸ್ ಸ್ಟ್ಯಾಂಡ್ನಲ್ಲಿ ತನ್ನನ್ನು ಪರಿಚಯಿಸಿಕೊಂಡಿದ್ದ. ಆತ ತನ್ನ ಹೆಸರು ಆನಂದ ಅಂತ ಹೇಳಿದ್ದ. ಪರಿಚಯ ಪ್ರೀತಿಗೆ ತಿರುಗಿ ನಿನ್ನನ್ನು ಮದುವೆಯಾಗ್ತೇನೆ ಅಂತ ನಂಬಿಸಿದ್ದ. ಮರುದಿನ ಬೆಂಗಳೂರಿಗೆ ಬಸ್ನಲ್ಲಿ ಇಬ್ಬರು ಹೋಗಿದ್ರು. ಅಲ್ಲಿ ಲಾಡ್ಜ್ ಒಂದರಲ್ಲಿ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಸೈನೈಡ್ ಮಾತ್ರೆಯನ್ನ ತಿನ್ನಿಸಿದ್ದ. ಆಕೆಯೂ ಮೃತಪಟ್ಟಿದ್ಳು. ಈ ಪ್ರಕರಣಕ್ಕೆ ಸಂಬಂಧಿಸಿ 2019ರ ಅಕ್ಟೋಬರ್ 25ರಂದು ನ್ಯಾಯಾಲಯ ಆತನಿಗೆ ಮರಣದಂಡನೆ ವಿಧಿಸುತ್ತೆ. 42 ಸಾಕ್ಷಿಗಳನ್ನ ಕೋರ್ಟ್ನಲ್ಲಿ ಪರೇಡ್ ನಡೆಸಲಾಗಿತ್ತು. ಅಂಗನವಾಡಿ ಅಸೋಸಿಯೇಷನ್ ಅಧ್ಯಕ್ಷೆಯೊಬ್ಬರು ಸೈನೈಡ್ ಮೋಹನ್ನನ್ನ ಐಡೆಂಟಿಫೈ ಮಾಡಿದರು. 2019ರ ಸೆಪ್ಟೆಂಬರ್ 27ರಂದು ಮಂಜೇಶ್ವರದ ಮಹಿಳೆಯ ಕೊಲೆ ಪ್ರಕರಣದಲ್ಲಿ ಆತ ದೋಷಿ ಅಂತ ಸಾಬೀತಾಗತ್ತೆ. ಮಂಜೇಶ್ವರ ಬೇಕೂರಿನ 33 ವರ್ಷದ ಮಹಿಳೆ ಮ್ಯೂಸಿಕ್ ಟೀಚರ್ ಆಗಿದ್ರು. 2007ರಲ್ಲಿ ಮೋಹನನ ಪರಿಚಯ ಆಗಿತ್ತು. ನನ್ನ ಹೆಸರು ಸುಧಾಕರ ಆಚಾರ್ಯ, ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಮತ್ತೆ ಸುಳ್ಳು ಹೇಳಿ ಪರಿಚಯ ಮಾಡಿಕೊಂಡಿದ್ದ. ಆಡಿಯೋ ಕಂಪನಿಯೊಂದಕ್ಕೆ ರೆಕಾರ್ಡಿಂಗ್ ಮಾಡಲಿಕ್ಕಿದೆ ಅಂತ ನಂಬಿಸಿ 2007ರ ಮೇ 28ರಂದು ಬೆಂಗಳೂರಿಗೆ ಕರೆದುಕೊಂಡು ಹೋಗಿದ್ದ. ಅಲ್ಲಿ ಲಾಡ್ಜ್ನಲ್ಲಿ ದೈಹಿಕ ಸಂಪರ್ಕ ಬೆಳೆಸಿ ಪೂಜೆಗೆ ಹೋಗಿ ಬರುವ ಅಂತ ಹೇಳಿ ಚಿನ್ನಾಭರಣ ರೂಮ್ನಲ್ಲಿ ಇಡುವಂತೆ ಹೇಳಿದ್ದ. ಬಳಿಕ ಆಕೆಯನ್ನು ಮದುಮಗಳಂತೆ ಅಲಂಕರಿಸಿ ಸೈನೈಡ್ ನೀಡಿ ಹತ್ಯೆಗೈದು ರೂಮ್ ಖಾಲಿ ಮಾಡಿ ಚಿನ್ನಾಭರಣವನ್ನ ಮಂಗಳೂರಿನಲ್ಲಿ ಮಾರಾಟ ಮಾಡಿದ್ದ. ಮಾಣಿ ಸಮೀಪದ ಯುವತಿಯ ಹತ್ಯೆಯ ವಿಚಾರಣೆಯ ವೇಳೆ ಮಂಜೇಶ್ವರದ ಮಹಿಳೆಯ ಹತ್ಯೆಯ ಬಗ್ಗೆಯೂ ಬಾಯಿ ಬಿಟ್ಟಿದ್ದ ಆತ ಅಂತ ಪೊಲೀಸರು ಹೇಳ್ತಾರೆ. ಮಂಜೇಶ್ವರ, ಬಾಳೆಪುಣಿ, ಮಾಣಿ, ಮಿತ್ತೂರು, ಪೈವಳಿಕೆ, ಪುತ್ತೂರು, ಸುಳ್ಯ ಹೀಗೆ ದಕ್ಷಿಣ ಕನ್ನಡ, ಕಾಸರಗೋಡು ಜಿಲ್ಲೆಯ ಬಹುತೇಕ ಊರಿನ ಯುವತಿಯರು ಈತನ ಕೃತ್ಯಕ್ಕೆ ಬಲಿಯಾಗಿದ್ರು. ಮೋಹನನ ಮಾತುಗಳನ್ನು ನಂಬಿ ಸೈನೈಡ್ ಮಾತ್ರೆ ನುಂಗಿದ್ರು. ಬದುಕುಳಿದ ಓರ್ವ ಮಹಿಳೆ ಮತ್ತು ತನ್ನೆಲ್ಲ ಕೃತ್ಯಗಳ ಬಗ್ಗೆ ಮೋಹನ ಹೇಳಿಕೊಂಡಿದ್ದ ಒಬ್ಬ ಜ್ಯೋತಿಷಿ 20 ಪ್ರಕರಣಗಳಲ್ಲಿ ಪ್ರಮುಖ ಸಾಕ್ಷಿಯಾಗ್ತಾರೆ. 2004ರಲ್ಲಿ ಒಬ್ಬ ಯುವತಿ, 2005ರಲ್ಲಿ ಮೂವರು, 2006ರಲ್ಲಿ 4 ಯುವತಿಯರು, 2007ರಲ್ಲಿ ಮೂವರು, 2008ರಲ್ಲಿ ಇಬ್ಬರು ಮತ್ತು 2009ರಲ್ಲಿ 9 ಮಹಿಳೆಯರನ್ನ ಮೋಹನ ಕೊಲೆ ಮಾಡಿದ್ದ ಅಂತ ಕರ್ನಾಟಕ ಪೊಲೀಸರ ಚಾರ್ಜ್ ಶೀಟ್ ಹೇಳುತ್ತೆ. ಈತನ ಮೇಲೆ ಒಟ್ಟು 32 ಪ್ರಕರಣಗಳು ದಾಖಲಾಗಿದ್ದರೂ ಸದ್ಯ 20 ಪ್ರಕರಣಗಳಲ್ಲಿ ಆತನನ್ನ ಅಪರಾಧಿ ಅಂತ ಘೋಷಿಸಲಾಗಿದೆ. 2009ರಲ್ಲಿ ಮೋಹನನ ಬಂಧನವಾಗಿ 2 ವರ್ಷಗಳ ಕಾಲ ವಿಚಾರಣೆ ಮಾಡಲಾಯಿತು.
2013ರಲ್ಲಿ ಮಾಣಿ ಸಮೀಪದ ಯುವತಿಯ ಹತ್ಯೆ ಪ್ರಕರಣದಲ್ಲಿ ಆತನಿಗೆ ಗಲ್ಲು ಶಿಕ್ಷೆ ವಿಧಿಸಲಾಗಿತ್ತು. 2017ರಲ್ಲಿ ಈ ಶಿಕ್ಷೆಯನ್ನ ಕರ್ನಾಟಕ ಹೈಕೋರ್ಟ್ ಜೀವಾವಧಿ ಶಿಕ್ಷೆಗೆ ಇಳಿಸಿತು. ಯುವತಿಯರನ್ನ ಕೊಂದ ಮೇಲೆ ಅವರದ್ದೇ ಮೊಬೈಲ್ನಲ್ಲಿ ಕೆಲವೊಮ್ಮೆ ಈತನೇ ಅವರ ಮನೆಯವರಿಗೆ ಕರೆ ಮಾಡಿ, ಇವಳು ನನ್ನ ಜೊತೆ ಸುಖವಾಗಿದ್ದಾಳೆ, ನಮ್ಮನ್ನ ಹುಡುಕ್ಬೇಡಿ ಅಂತ ಹೇಳ್ತಾ ಇದ್ದ. ಎಲ್ಲಾದ್ರೂ ಇರಲಿ, ಮಗಳು ಚೆನ್ನಾಗಿರ್ಲಿ ಅಂತ ಮನೆಯವರು ಪೊಲೀಸ್ ಕೇಸ್ ಕೂಡ ಕೊಡ್ತಾ ಇರಲಿಲ್ಲ. ಹಲವು ಪ್ರಕರಣಗಳಲ್ಲಿ ಸೈನೈಡ್ ಮೋಹನ್ಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಕೆಲವು ಪ್ರಕರಣಗಳಲ್ಲಿ ಗಲ್ಲು ಶಿಕ್ಷೆಯನ್ನ ಜೀವಾವಧಿಗೆ ಇಳಿಸಲಾಗಿದೆ. ಇವತ್ತಿಗೂ Cyanide Mohan ಜೈಲಿನಲ್ಲಿದ್ದಾನೆ. ಕೊಲೆಯಾದವರು ಕೊಲೆಯಾಗಿದ್ದಾರೆ. ಕುಟುಂಬಸ್ಥರಿಗೆ ಮಗಳು, ಸಹೋದರಿ ಎಂದೆಂದಿಗೂ ಇಲ್ಲವಾಗಿದ್ದಾರೆ.